ರಾಜ್ಯದಲ್ಲಿ ಹಿಂದುಳಿದ ವರ್ಗದ ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೀತಿದೆ. ಈ ಸಮೀಕ್ಷೆಗೆ ಬೇರೆ ಬೇರೆ ಸರ್ಕಾರಿ ನೌಕರರನ್ನ, ಶಿಕ್ಷಕರನ್ನು ಹೊರತುಪಡಿಸಿ ಬೇರೆ ಬೇರೆ ಸರ್ಕಾರಿ ನೌಕರರನ್ನು ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಯಾಕಂತಂದ್ರೆ ಅಕ್ಟೋಬರ್ 7ರವರೆಗೆ ಈ ಸಮೀಕ್ಷೆಯನ್ನ ಮುಗಿಸ್ಲೇಬೇಕಾಗಿದೆ. ಆ ಗಡುವು ಇರೋದ್ರಿಂದ ಬಹಳ ತ್ವರಿತಗತಿಯಲ್ಲಿ ಇದ್ದಿದ್ದಂತ ತಾಂತ್ರಿಕ ತೊಂದರೆಗಳನ್ನ ನಿವಾರಿಸಿಕೊಂಡು ನಡೆಸ್ತಾ ಇದ್ದಾರೆ. ಈ ನಡುವೆ ಲಿಂಗಾಯತದಲ್ಲಿ ಸ್ವಲ್ಪ ಗೊಂದಲಗಳು ಇನ್ನೂ ಹಾಗೆ ಇದೆ. ಕೆಲವು ಮಠಾಧಿಪತಿಗಳು ಲಿಂಗಾಯತ ಧರ್ಮ ಅಂತ ಪ್ರತ್ಯೇಕವಾಗಿ ಬರ್ಸಿ ಅಲ್ಲಿ ನಂತರ ಜಾತಿ ಬರ್ಸಿ ಅಂತ ಹೇಳ್ತಿದ್ದಾರೆ. ಕೆಲವರು ಹಿಂದೂ ಅಂತಾನೆ ಬರ್ಸಿ ಆ ನಂತರದ ಜಾತಿಯನ್ನ ಬೇರೆ ಬರ್ಸಿ, ಲಿಂಗಾಯತ ಅಥವಾ ವೀರಶೈವ ಅಂತ ಬರ್ಸಿ ಅಂತ ಅವರ ನಡುವೆ ಸ್ವಲ್ಪ ಗೊಂದಲ ಇದೆ. ಈ ನಡುವೆ ಒಂದು ಈ ಗಣತಿ ಬೇಕು ಅಥವಾ ಬೇಡವಾ ಅನ್ನೋ ಕುರಿತಂತೆ ಈ ಹಿಂದೆ ಬಹಳಷ್ಟು ವರ್ಷಗಳಿಂದ ಚರ್ಚೆ ಆಗ್ತಿತ್ತು. ಅಲ್ಲಿ ಬಿಜೆಪಿಗೆ ಒಂದು ಭಿನ್ನಾಭಿಪ್ರಾಯ ಇತ್ತು ಸ್ಪಷ್ಟವಾಗಿ. ದೇಶವ್ಯಾಪಿನೂ ಕೂಡ ಅವರಿಗೆ ಜಾತಿ ಗಣತಿಯನ್ನ ನಡೆಸೋದಕ್ಕೆ ಇಷ್ಟ ಇರ್ಲಿಲ್ಲ. ರಾಹುಲ್ ಗಾಂಧಿ ಅವರು ಬಹಳ ದೊಡ್ಡ ಮಟ್ಟದ ಹೋರಾಟ ನಡೆಸಿದ ನಂತರದಲ್ಲಿ ಕೇಂದ್ರ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆ ಆಗಿದೆ. ಆದ್ರೆ ಮಾಡ್ತಾರಾ ಇಲ್ವಾ ಇನ್ನೂ ಕೂಡ ನಮ್ಗೆ ಕನ್ಫರ್ಮೇಶನ್ ಇಲ್ಲ. ರಾಜ್ಯದಲ್ಲೂ ಕೂಡ ಹಿಂದೆ ಕಾಂತರಾಜು ಆಯೋಗ ಆದಾಗ ಅದನ್ನ ಜಾತಿ ಗಣತಿ ಅಂತಾನೆ ಪರಿಗಣಿಸಲಾಗಿತ್ತು. ಅದೇ ರೀತಿ ಹೇಳಿಕೆಯನ್ನ ಮತ್ತು ಹೆಸರನ್ನ ಕೊಡ್ಲಾಗಿತ್ತು. ಅದನ್ನ ಬಿಜೆಪಿ ವಿರೋಧಿಸ್ತಿತ್ತು. ಆದ್ರೆ ಅವರು ಬಹಿರಂಗವಾಗಿ ಏನ್ ಹೇಳ್ತಿದ್ರು ಅಂದ್ರೆ, ನಾವು ಜಾತಿ ಗಣತಿಗೆ ವಿರೋಧ ಇಲ್ಲ, ಆದ್ರೆ ಆಗಿರುವ ಗಣತಿ ಮತ್ತು ಸಮೀಕ್ಷೆ ಅವೈಜ್ಞಾನಿಕ ಅಂತ. ಈಗಲೂ ಕೂಡ ಅಂದ್ರೆ ಅವರ ನಿಜವಾದ ರೂಪವನ್ನ ಅದು ಸಂಪೂರ್ಣ ಬಿಜೆಪಿ ಅಂತ ಕರೆಯೋದಕ್ಕಾಗೋದಿಲ್ಲ. ಬಿಜೆಪಿಯಲ್ಲಿರುವ ಒಂದು ವರ್ಗ, ಒಂದು ಸಮುದಾಯದ ನಾಯಕರಿಂದ ಈ ತರದ ಹೇಳಿಕೆ ಬರ್ತಿದೆ. ಪ್ರಮುಖವಾಗಿ ತೇಜಸ್ವಿ ಸೂರ್ಯ ಮತ್ತು ಪ್ರಹ್ಲಾದ್ ಜೋಶಿ ಅವರು ರಾಜ್ಯದಲ್ಲಿ ನಡೀತಿರುವಂತಹ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸಮೀಕ್ಷೆಯನ್ನ ಬಹಿಷ್ಕರಿಸಿ ಅನ್ನುವ ಕರೆಯನ್ನ ಇಂತಹ ರಾಜಕೀಯ ನಾಯಕರುಗಳು ಕೊಟ್ಟಿದ್ದಾರೆ. ಇದರ ವಿರುದ್ಧ ಒಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ, ಇವರು ಸಂವಿಧಾನ ವಿರೋಧಿಗಳು ಅಂತ. ಇನ್ನೊಂದು ಕಾಂಗ್ರೆಸ್ನ MLC Ramesh Babu ಅವರು ಬಿಜೆಪಿ ರಾಷ್ಟ್ರಾಧ್ಯಕ್ಷ JP Nadda ಅವರಿಗೆ ಪತ್ರ ಬರೆದಿದ್ದಾರೆ. ಈ ಕುರಿತಂತೆ ತಮ್ಮ Point of View ಅನ್ನು ಹಂಚಿಕೊಳ್ಳೋದಕ್ಕೆ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ನಮಸ್ತೆ, ಸ್ವಾಗತ.
ನಮಸ್ಕಾರ. ನಮಸ್ಕಾರ
ಇಟ್ನಾಳ್ ಅವರೇ, ಬಿಜೆಪಿಯ ಮನಸ್ಥಿತಿ ಮತ್ತು ಅವರ ಸಿದ್ಧಾಂತ. ತೇಜಸ್ವಿ ಸೂರ್ಯ ಅವರ ಒಂದು ಪ್ರತಿಕ್ರಿಯೆ ಇದೆ, ತಗೊಂಡ್ಬಿಡೋಣ ಸರ್.
ನೋ ಪ್ರಾಬ್ಲಮ್, ಕೇಳ್ತಾರೆ ನಮ್ಗೆ.
ಡನ್, ಆಡಿಯೋ ಇಲ್ಲ ಅಂತ ಅನ್ಸುತ್ತೆ. ಓಕೆ, ನೀವು ಗಮನಿಸ್ತಿರ್ತೀರಿ, ಇಬ್ರು ಕೂಡ ಒಂದೇ ಸಮಾಜಕ್ಕೆ, ಅಂದ್ರೆ ಒಂದು ಜಾತಿಗೆ ಸಂಬಂಧಪಟ್ಟವರು. ಈ ತರದ ಅಂದ್ರೆ ಒಂದು ಬಿಜೆಪಿ ಮತ್ತು RSS ಮನಸ್ಥಿತಿ ಏನಿದೆ ಅಂತ ನಾವು ಹಿಂದಿಂದ ಹೇಳ್ಕೊಂಡ್ ಬರ್ತಿದ್ವಿ. ಆ ಮನಸ್ಥಿತಿಯವರ ಕಡೆಯಿಂದ ಒಂದ್ ಗಣತಿಯನ್ನ ಬಹಿಷ್ಕರಿಸಿ, ಸಮೀಕ್ಷೆಯನ್ನ ಬಹಿಷ್ಕರಿಸಿ, ಅದ್ ಸರಿಯಾಗಿ ನಡೀತಿಲ್ಲ ಆ ಕಾರಣಕ್ಕೆ ಬಹಿಷ್ಕರಿಸಿ, ನಮ್ಮನೆಗ್ ಬಂದ್ರೆ ನಾವು ಮಾಹಿತಿ ಕೊಡೋದಿಲ್ಲ ಅನ್ನೋದು ಯಾವ ರೀತಿಯ ಮನಸ್ಥಿತಿ ಮತ್ತೆ ಇದನ್ನ ತಾವ್ ಹೇಗ್ ನೋಡ್ತೀರಿ, ತಮ್ಮ Point of View ಏನು?
ಇದೇ ಬಿಜೆಪಿ ಮತ್ತು ತೇಜಸ್ವಿ ಸೂರ್ಯ ಮತ್ತು ಪ್ರಹ್ಲಾದ್ ಜೋಶಿ ತರದ ಜನ NRC ಮತ್ತು CAA ಚಳವಳಿ ನಡೆಯುವಾಗ ನಾವು ದಾಖಲೆ ಕೊಡೋದಿಲ್ಲ ಅಂತ ಅನೇಕ ಪ್ರತಿಭಟನೆಕಾರರು ಹೇಳಿದಾಗ ಅವ್ರನ್ನ ಹೇಗೆ ಗೇಲಿ ಮಾಡಿದ್ರು ಇವರು, ಹೇಗೆ ಗೇಲಿ ಮಾಡಿದ್ರು? ಮತ್ತೆ ಇದು ಅದೇ ತರ ಅಲ್ವಾ, ದಾಖಲೆ ಕೊಡಲ್ಲ ಅಂತಂಗೆ ಅಲ್ವಾ ಇದು, ನಾವು ಮಾಹಿತಿ ಕೊಡಲ್ಲ, ದಾಖಲೆ ಕೊಡೋದಿಲ್ಲ, ದಾಖಲೆ ಬರೋದಿಲ್ಲ ಅಂತ ಹೇಳಿದಂಗೆ. ಬಟ್ ಇವೆಲ್ಲ ರಿಯಾಕ್ಷನರಿ ಏನೋ ಸ್ಟೆಪ್ಸ್, ವೆರಿ ಮಚ್ ರಿಯಾಕ್ಷನರಿ. ಮತ್ತೆ ಬಿಜೆಪಿಗೆ ಒಂದು ಸ್ಪಷ್ಟತೆ ಇಲ್ಲ, ಅವ್ರಿಗೆ ಜಾತಿ ಗಣತಿ ಬೇಕಾ ಬೇಡವಾ, ಜಾತಿ ಗಣತಿ ಇದು ಅವೈಜ್ಞಾನಿಕವಾಗಿದ್ರೆ ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕು ಅನ್ನೋ ಸ್ಪಷ್ಟತೆ ಇಲ್ಲ. ಅಥವಾ ಈ ಜಾತಿ ಸಮೀಕ್ಷೆ ರೂಪುರೇಷೆಗಳು ಹೇಗಿರ್ಬೇಕು ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ವಿರೋಧ ಮಾಡ್ಬೇಕು, ಮಾಡ್ತಿದ್ದಾರೆ, ಅದಿರ್ಲಿ, ಅದು that is pure and shameless and unadulterated politics.
Sorry, ಇದು ಮುಂದೆ ಹೋಗೋಕ್ಕಿಂತ ಮುಂಚೆ ಅಂದ್ರೆ ಇಲ್ಲೊಂದು ಗಮನಿಸಬೇಕಾಗಿರೋದು ಏನು ಅಂದ್ರೆ, ಬಿಜೆಪಿ ಕಡೆಯಿಂದ ಅಂದ್ರೆ ಕರ್ನಾಟಕದಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು, ಯಡಿಯೂರಪ್ಪ ಪ್ರಶ್ನಾತೀತ ನಾಯಕರು, ಅವ್ರ ಕಡೆಯಿಂದ ಈ ತರದ ಹೇಳಿಕೆ ಬಂದಿಲ್ಲ. ನಾನು ಪರ್ಟಿಕ್ಯುಲರ್ ಮತ್ತೆ ಹೇಳೋದಾದ್ರೆ ತೇಜಸ್ವಿ ಸೂರ್ಯ ಜೋಶಿ ಒಂದ್ ಸಮುದಾಯವನ್ನ, ಒಂದ್ ಸಮಾಜವನ್ನ ಪ್ರತಿನಿಧಿಸ್ತಾರೆ. BK Hariprasad ಅವರು ಮಾತು ಹೇಳಿದ್ರು, ಯಾಕೆ ವಿರೋಧಿಸ್ತಾರೆ ಅಂದ್ರೆ ಅವರು ಇಷ್ಟು ವರ್ಷಗಳಿಂದ ಶತಮಾನಗಳಿಂದ ತಿನ್ಕೊಂಡ್ ಬಂದಿದ್ರಲ್ಲ ಬೆಣ್ಣೆ ತುಪ್ಪ, ಅದು ಬೇರೆಯವ್ರ ಪಾಲಾಗತ್ತೆ ಅನ್ನೋ ಒಂದು ಆತಂಕ ಇದೆ ಅಂತ, ಒಂದ್ ಕಡಿಮೆ ಸಂಖ್ಯೆ ಕಡಿಮೆ ಆಗಿ ಆತಂಕ ಆತರದ ಹಂಗ್ ಕಾಣುತ್ತಾ ನಿಮ್ಗೆ?
ಏನು ಪ್ರಯತ್ನ ಮಾಡಿದ್ರು ಕೂಡ ನಾನು ಬಹಳ ಸ್ವಚ್ಛವಾಗಿ ಮಾತಾಡ್ತೇನೆ, ನಿಖರವಾಗಿ ಹೇಳ್ಬಿಡ್ತೇನೆ. ಏನು ಪ್ರಯತ್ನ ಮಾಡಿದ್ರು, ಏನು ಮ್ಯಾನಿಪುಲೇಷನ್ ಮಾಡಿದ್ರು, ಬ್ರಾಹ್ಮಣ ಸಮುದಾಯದ ಜನಸಂಖ್ಯೆ ಎಷ್ಟು ಜಾಸ್ತಿ ಆಗುತ್ತೆ ಈ ದೇಶದಲ್ಲಿ? ಸಾಧ್ಯ ಇಲ್ಲ. ಅದಿರ್ಲಿ, ಅದ್ರ ಜೊತೆಗೇನೆ ಈ ಯಾವ ಸಮುದಾಯ 3% 4% ಇದೆ, ಆ ಸಮುದಾಯ ಎಷ್ಟು ಸವಲತ್ತನ್ನು ಪಡೆದಿದೆ ಈ ದೇಶದಲ್ಲಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅನೇಕ ಸರ್ಕಾರಿ ನೌಕರಿಗಳಲ್ಲಾಗ್ಲಿ, ಆರ್ಥಿಕವಾಗಿ ಆಗ್ಲಿ, ಅದೆಲ್ಲ ಗೊತ್ತಿರೋ ವಿಚಾರಣೆ. ಈಗ 10% EWS reservation ತಂದ್ರಲ್ಲ ಎಕನಾಮಿಕ್ಲಿ ವೀಕರ್ ಸೆಕ್ಷನ್ಗೆ, ಆ 10% ಯಾರು ಅದರ ಬೆನಿಫಿಷರಿ, ಅದರ ಫಲಾನುಭವಿಗಳು ಯಾರು, ಅದು ಗೊತ್ತಿದೆ ನಮ್ಗೆ. ಅದಿರ್ಲಿ, that is very much Hariprasad ಹೇಳಿದ್ರು ಏನ್ ತಪ್ಪಿಲ್ಲ. ಆದರೆ ನನಗೆ ಮುಖ್ಯವಾಗಿ ಬೇಕಾಗಿರೋದು, ನನಗೆ ಇಲ್ಲಿ ಈ ಸಮಸ್ಯೆ 2-3 ಸಮಸ್ಯೆ. ಒಂದು, ಈ ಕಾಲದಲ್ಲಿ ನಾವು ಒಂದು ಜನಕಲ್ಯಾಣ ಯೋಜನೆಯ ಫಲಾನುಭವಿಗಳು ಅದರ ಯಶಸ್ಸು ಮತ್ತು ಅದರ ವೈಫಲ್ಯಗಳ ಸಮೀಕ್ಷೆ ಮಾಡೋದು ಸರಿ ಸರಿ. ಆದರೆ ಜಾತಿ ಗಣತಿ ಮಾಡೋದಿದೆಯಲ್ಲ, that itself is out of sync ಅನ್ಸುತ್ತೆ ನನಗೆ ಒಂದು. ಆಮೇಲೆ ಈ ಜಾತಿ ಗಣತಿ ವಿಚಾರದಲ್ಲಿ ಪ್ರಮುಖ ಬಲಾಢ್ಯ ಸಮುದಾಯಗಳಾದಂತ ಲಿಂಗಾಯತ ಮತ್ತು ಒಕ್ಕಲಿಗರಿಗೆ ನಾವು ಯಾರ ಅನ್ನೋದೇ ಸ್ಪಷ್ಟತೆ ಇಲ್ಲ ಅಂದ್ರೆ ಇದು ಹೇಗೆ ಅಂತ. ಒಕ್ಕಲಿಗರಿಗೆ ಇಷ್ಟು ಶತಮಾನಗಳ ಆದ್ಮೇಲೆ ನಾವು ಯಾರು, ನಾವು 1, 2, 3, 10 ಆ ಸ್ಪಷ್ಟತೆ ಇಲ್ಲ. ಲಿಂಗಾಯತರು ಸ್ಪಷ್ಟತೆ ಇಲ್ಲ. ಲಿಂಗಾಯತ ಸಮುದಾಯ ಒಟ್ಟಾರೆಯಾಗಿ ನೋಡೋದಾದ್ರೆ ನಾನು ಹಿಂದೂನ, ನಾನು ವೀರಶೈವನ, ನಾನು ಲಿಂಗಾಯತನ, ಲಿಂಗಾಯತ ಧರ್ಮವ, ಅದು ಧರ್ಮ ಅಲ್ಲ, ಈ ಸ್ಪಷ್ಟತೆನೇ ಇಲ್ಲ ಅಂದ್ರೆ ಒಂದು ಸಮುದಾಯದ ಸಂಘಟನೆಗಳು, ಈ ಸಮುದಾಯದ ನಾಯಕರುಗಳು ಏನ್ ಮಾಡಿದ್ರು ಇಷ್ಟು ವರ್ಷ, ಹೆಚ್ಚು ಕಡಿಮೆ ಒಂದು ಶತಮಾನ ಕಾಲ ಏನ್ ಮಾಡಿದ್ರು ಇವರು? ಇಲ್ಲಿನ ಧಾರ್ಮಿಕ ನಾಯಕರುಗಳು ಏನ್ ಮಾಡಿದ್ರು?
ಇವತ್ತಿಗೂ ಕೂಡ ಒಬ್ಬ ಸ್ವಾಮೀಜಿ ಹೇಳ್ತಾರೆ ನಾನು ಹಿಂದೂ ಲಿಂಗಾಯತ, ಇನ್ನೊಬ್ಬ ಹೇಳ್ತಾರೆ ವೀರಶೈವ ಲಿಂಗಾಯತ, ಇನ್ನೊಬ್ಬ ಹೇಳ್ತಾರೆ ಲಿಂಗಾಯತ ಧರ್ಮ. ಏನ್ ಹಾಗಂದ್ರೆ ನಿಮಗ ಒಂದು ಸಮುದಾಯದ ಬಗ್ಗೆ ಸ್ಪಷ್ಟತೆ ಇಲ್ಲದೆ ಹೋದ್ರೆ ನೀವು ನೀವುಗಳ ಸಮುದಾಯದಲ್ಲಿ ಈ ತರದ ಒಂದು ಭಿನ್ನಾಭಿಪ್ರಾಯ ಮತ್ತು ಗೊಂದಲ ಸೃಷ್ಟಿ ಮಾಡಿಬಿಟ್ರೆ ಈ ಸಮೀಕ್ಷೆ ಎಲ್ಲಿ ಹೋಗುತ್ತೆ? ಜಾತಿ ಗಣತಿ ಎಲ್ಲಿ ಹೋಗುತ್ತೆ? It is absolute, it becomes ಏನೋ ಇನ್ಫ್ರಾಕ್ಚುಯಲ್, ವಿಫಲ ಆಗೋದು ಗ್ಯಾರಂಟಿ ಇದು. ಈ ತರದ ಗೊಂದಲಗಳ ಮಧ್ಯೆ ಸಮೀಕ್ಷೆ ಮಾಡಿದ್ರೆ ಅಥವಾ ಗಣತಿ ಮಾಡಿದ್ರೆ, ಸಮೀಕ್ಷೆ ಮಾಡ್ಲಿ. ಒಂದು ಯಾವ್ದೋ ಸಮಾಜ ಕಲ್ಯಾಣ ಯೋಜನೆ ಇರ್ತದೆ, ಜನ ಕಲ್ಯಾಣ ಯೋಜನೆಗಳು ಇರ್ತವೆ, ಪರಿಶಿಷ್ಟ ಪಂಗಡಗಳಿಗೆ, ಪರಿಶಿಷ್ಟ ಜಾತಿಗಳಿಗೆ, ಅನೇಕ ಹಿಂದುಳಿದ ವರ್ಗಗಳಿಗೆ. ಆ ಯೋಜನೆಗಳು ಎಷ್ಟು ಜನರಿಗೆ ತಲುಪಿದೆ, ಅದ್ರ ಯೋಜನೆಗಳ ಏನೋ ಫಲಾಫಲಗಳು ಏನು, ಅದು ಸಮೀಕ್ಷೆ ಮಾಡ್ಲಿ. ಆದ್ರೆ ಜಯಪ್ರಕಾಶ್ ಹೆಗಡೆ ಅವರು ವರದಿ ಮತ್ತೆ ಮೊನ್ನೆ ಸಬ್ಮಿಟ್ ಮಾಡಿದ್ರಲ್ಲ, ಕೊಟ್ಟಿದ್ರಲ್ಲ ಸದನಕ್ಕೆ, 30 ವಾಲ್ಯೂಮು ಕ್ಷೇತ್ರವಾರು, ಜಿಲ್ಲಾವಾರು, ರಾಜ್ಯ ಇಡೀ ರಾಜ್ಯಾದ್ಯಂತ ಯಾವ ಸಮುದಾಯ, ಯಾವ ಜಾತಿ ಜನ ಎಷ್ಟು ಜನ ಇದ್ದಾರೆ ಅನ್ನೋ ದಾಖಲೆ ಇದೆ ಅಲ್ಲ, that is absolutely unnecessary and that's extremely political. ಅದು ಕೇವಲ ರಾಜಕಾರಣ ಮಾತ್ರ.
ಅಲ್ಲ, ಕರೆಕ್ಟ್, ನೀವ್ ಹೇಳ್ತಿರೋದು ಕರೆಕ್ಟ್ ಇಟ್ನಾಳ್ ಅವ್ರೆ. ಈಗ ಒಂದು ಇವತ್ತಿಗೆ ನೀವು ರಾಜಕೀಯ ಇಲ್ಲದೆ ಇರುವ ಯಾವ ಯೋಜನೆಗಳು ಇಲ್ಲ, ಯಾವ ಕಾರ್ಯಕ್ರಮಗಳು ಇಲ್ಲ, ಯಾವ ನೀತಿ ನಿರೂಪಣೆ ಏನು ಇಲ್ಲ, ಎಲ್ಲದರಲ್ಲೂ ಒಂದು ರಾಜಕೀಯ ಇದ್ದೇ ಇರುತ್ತೆ. ಆದ್ರೆ ನಿಮ್ಗೆ ಹೋಲ್ ಸಿನಾರಿಯೋ ನೋಡ್ತಾ ಇದ್ರೆ, ಅಂದ್ರೆ ಲಾರ್ಜರ್ ಕಾಂಟೆಕ್ಸ್ಟ್ ಅಲ್ಲಿ ನಾವು ನೋಡೋದಾದ್ರೆ, ನಿಮಗೆ ಯಾವ್ದು ಈಗ ಹಿಂದುಳಿದ ಆಯೋಗವು ಏನ್ ಹೇಳತ್ತೆ, ಎವ್ರಿ 10 ಇಯರ್ಸ್ಗೆ ಅವರ ಶಾಸನನೇ ಇದೆ, 10 ವರ್ಷಗಳಿಗೊಮ್ಮೆ ಸಮೀಕ್ಷೆಗಳಾಗ್ಬೇಕು ಅಂತ. ಸಮೀಕ್ಷೆ ಆಗಿಲ್ಲ ಈಗ. ಇನ್ನೊಂದೇನು ಅಂತಂದ್ರೆ, ಸರ್ಕಾರಿ ಯೋಜನೆಗಳನ್ನ ತಲುಪಿಸ್ಬೇಕು ಅಂತಂದ್ರೆ ನಿಮಗೆ ಅವರ ನಿಖರವಾದಂತ ಸ್ಥಿತಿ ಏನು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಬೇಕು. ನಾವ್ ಅದನ್ನ ಜಾತಿ ಗಣತಿ ಅಂತ ಲೇಬಲ್ ಮಾಡ್ತಿರೋದ್ರ ಹಿಂದೆನೂ ಒಂದು ರಾಜಕೀಯ ಇದೆ. 60 ಪ್ರಶ್ನೆ ಇದೆ, ಅದ್ರಲ್ಲಿ ಜಾತಿ ಒಂದೇ ಒಂದ್ ಪ್ರಶ್ನೆ ಮಾತ್ರ, ಉಳಿದ 59 ಪ್ರಶ್ನೆಗಳು ಬೇರೆನೆ ಇರುತ್ತೆ. ಕಾಂತರಾಜು ಇದ್ರಲ್ಲೂ ಹಾಗೆ ಇತ್ತು. ನಿಮಗೆ ಮೀಸಲಾತಿ ವಿಚಾರವನ್ನ ಹೆಚ್ಚು ಮಾಡೋದು ಅಥವಾ ಕೆನೆ ಪತ್ರವನ್ನ ಕೊಡೋದು, ಒಳ ಮೀಸಲಾತಿ ಅದೆಲ್ಲವೂ ಕೂಡ ಪ್ರಸ್ತಾಪ ಆಗಿತ್ತು. ನಾವ್ ಅದನ್ನ ಒಂದನ್ನ ಇಟ್ಕೊಳ್ಳೋದ್ರ ಹಿಂದೆನು, ಅಂದ್ರೆ ನಾವು ಅಂತಂದ್ರೆ ಯಾರದನ್ನ ಹೆಚ್ಚು ಪ್ರಚಾರ ಮಾಡ್ತಿದ್ರೆ ಅದ್ರ ರಾಜಕೀಯ ಇದೆಯಲ್ಲ.
ವರದಿ ಹೇಳ್ತಾ ಇದ್ದಾನೆ ಈ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಂತ ವರದಿಯಲ್ಲೇನೆ 30 ವಾಲ್ಯೂಮು ಜಾತಿ ಸಂಖ್ಯೆ, ಅಂಕಿ ಸಂಖ್ಯೆ ಇದೆ. ಅದ್ರ ಕಡಿಮೆ 20 ವಾಲ್ಯೂಮ್ ಅಲ್ಲಿ ಏನಿದೆ ನಿಮ್ಮ ಸಮೀಕ್ಷಾ ವರದಿಗಳಿದ್ದಾವೆ. ಸೊ ಹೀಗಾಗಿ it is suspicious, ಸಂಶಯಾಸ್ಪದ ಅನ್ನೋದ್ರಲ್ಲಿ ಯಾವ ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅದ್ರ ಜೊತೆಗೇನೆ ಈ ಎಲ್ಲ ಸಮುದಾಯಗಳಿಗೂ ಕೂಡ ಇಲ್ಲಿ ಕ್ರಿಶ್ಚಿಯನ್ ಲಿಂಗಾಯತ ಅಂತೆ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತೆ, ಕಾಮನ್ ಸೆನ್ಸ್. ಒಬ್ಬ ಮನುಷ್ಯ ಒಂದು ಧರ್ಮವನ್ನು ಬಿಟ್ಟು ಕ್ರಿಶ್ಚಿಯನ್ ಆಗ್ತಾನೆ ಅಥವಾ ಮುಸ್ಲಿಂ ಆಗ್ತಾನೆ ಅಂದ್ರೆ ಆ ಧರ್ಮವನ್ನು ಬಿಟ್ಟು ಬಿಟ್ಟಿದ್ದೇನೆ ಅಂತ ನಾನು ಮತ್ತೆ ಅದೇ ಧರ್ಮಕ್ಕೆ ತಂದು ಕಟ್ಟಿ ಹಾಕುವಂತ ಯೋಚನೆ ಯಾಕೆ ನಮ್ಗೆ ಹಿಂದುಳಿದ ಆಯೋಗಕ್ಕೆ?
ಅಲ್ಲ, ಅದನ್ನ ಕ್ಲಾರಿಫೈ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಂದು ಅದನ್ನ ತೆಗೆದಿದ್ದಾರೆ ಈ ಬಾರಿ. ಆದ್ರೆ ನಮ್ಗೆ ಲಿಂಗಪ್ಪನವರು ಮಾತನಾಡೋ ಸಂದರ್ಭದಲ್ಲಿ 2015ರಲ್ಲಿ ಕೆಲವರು ಬಂದು ಮನವಿ ಪತ್ರಗಳನ್ನ, ಈಗ ನಾನು ಅಂತ ಅನ್ಕೊಳ್ಳಿ ಅಥವಾ ನೀವಂತ ಅನ್ಕೊಳ್ಳಿ, ನಾನು ಇದ್ರಿಂದನೇ ಗುರುತಿಸ್ಕೊಳ್ತೀನಿ ಅಂತ ನಾನು ಇಷ್ಟಪಟ್ರೆ ಅದನ್ನೇ ಅದರ ಆಧಾರದಲ್ಲಿ ನೀವು ಅವರಿಗೆ ಯೋಚನೆಗಳನ್ನ ಕೊಡ್ತಿರೋ ಬಿಡ್ತಿರೋ ಅದು ಬೇರೆ ವಿಚಾರ. ಆದ್ರೆ ನಾನು ಹಿಂಗೆ ಗುರ್ತಿಸ್ಕೊಳ್ತೀನಿ ಅನ್ನೋದು ನನ್ನ ಧಾರ್ಮಿಕ ಆಯ್ಕೆ ಕೂಡ ಬರುತ್ತಲ್ಲ, ನಾನು ಹೀಗೆ ಗುರ್ತಿಸ್ಕೊಳ್ತೀನಿ ಅಂತ. ನಾನೀಗ ಲಿಂಗಾಯತ ಅಂತ ಗುರ್ತಿಸ್ಕೊಳ್ತೀನಿ, ಇಲ್ಲ ನೀವು ವೀರಶೈವ ಅಂತಾನೆ ಗುರ್ತಿಸ್ಕೊಳ್ಬೇಕು ಅಂತ ಹೇಳೋಕ್ ಆಗೋದಿಲ್ಲ. ನನ್ಗೆ ಲಿಂಗಾಯತ ನನ್ ಪ್ರತ್ಯೇಕ ಧರ್ಮ ಅಂತಾನೆ ನಾನ್ ಘೋಷಣೆ ಮಾಡ್ಕೋತೀನಿ ಅಂತ ಅಂದ್ರೆ, ಇಲ್ಲ ನೀನ್ ಹಿಂದೂ ಧರ್ಮನೇ ಬರ್ಸ್ಬೇಕು, ಜಾತಿಯಲ್ಲಿ ಬರ್ಸುವಂತ ಹೇಳುವ ಹಕ್ಕು ಯಾರಿಗೂ ಇರೋದಿಲ್ವಲ್ಲ ಸರ್?
ಏನಾಗುತ್ತೆ ಅಂದ್ರೆ, ನಾವು ಈ ತರ ಪ್ರತಿಯೊಬ್ಬ ಮನುಷ್ಯನು ಕೂಡ ತಾನು ತಾನು ಅಂದಂದುಕೊಂಡಂಗೆ ತಾನು ಬರ್ಸ್ಕೊಳ್ತೇನೆ ಅಂತ ಹೋಗ್ಬಿಟ್ರೆ ಸಂವಿಧಾನ ಮತ್ತು ಮತ್ತು ಒಂದು ಸಾಮಾಜಿಕ ಒಂದು ತಜ್ಞರು ಯಾಕಿರೋದು? ಸಂವಿಧಾನದಲ್ಲಿ ಕ್ರಿಶ್ಚಿಯನ್ ದಲಿತ ಮತ್ತು ಕ್ರಿಶ್ಚಿಯನ್ ಯಾರು ಲಿಂಗಾಯತ, ಕ್ರಿಶ್ಚಿಯನ್ ಒಕ್ಕಲಿಗ ಅಂತ ಇದೆಯಾ? ನೀವು ಸಂವಿಧಾನಕ್ಕಾಗಿ ಮಾತಾಡೋಣ. ನಾವು ಸಂವಿಧಾನಕ್ಕಾಗಿ ಇರೋದು ನಾಲ್ಕು ಧರ್ಮ. ಹಿಂದೂ, ಅದು ಹಿಂದೂ ಅನ್ನೋ ಧರ್ಮದ ಬಗ್ಗೆ ನನಗೆ ಇನ್ನೂ ಜಗಳ ಇದಾವೆ. ಸಂವಿಧಾನಿಕವಾಗಿ ತಪ್ಪಾಗಿದೆ ಅದು, ಯಾಕಂದ್ರೆ ಅದು ದಾಖಲೆನೇ ಇಲ್ಲ. ಯಾವ ಯಾವ ಒಂದು ಧರ್ಮ ಗ್ರಂಥದಲ್ಲೂ ಕೂಡ ಹಿಂದೂ ಧರ್ಮ ಅನ್ನೋ ಒಂದು ಇಲ್ವೇ ಇಲ್ಲ ಆ ದಾಖಲೆ. ಆದ್ರೂ ಕೂಡ ಹಿಂದೂ ಅಂತ ಧರ್ಮ ಸಂವಿಧಾನದಲ್ಲಿದೆ. ಜೈನ ಇದೆ, ಬೌದ್ಧ ಇದೆ, ಸಿಖ್ ಇದೆ, ಮುಸ್ಲಿಂ ಇದೆ, ಕ್ರಿಶ್ಚಿಯನ್ ಇದೆ. ಈ ಕ್ರಿಶ್ಚಿಯನ್ ಲಿಂಗಾಯತ ಅಂತ ಇಲ್ವಲ್ಲ ಅಲ್ಲಿ, ಅಥವಾ ಕ್ರಿಶ್ಚಿಯನ್ ದಲಿತ ಅಂತ ಇಲ್ವಲ್ಲ. ಇವು ಜನ ಸಮುದಾಯಗಳು. ಒಂದಾನೊಂದು ಕಾಲದಲ್ಲಿ ಏನಾಯ್ತು ಅಂದ್ರೆ, ಯಾವ ದಲಿತರು ಯಾವ ಹಿಂದುಳಿದ ವರ್ಗಗಳು ಬೇರೆ ಧರ್ಮಕ್ಕೆ ಹೋದ್ರಲ್ಲ, ಅಲ್ಲಿ ಅವ್ರಿಗೆ ಅಲ್ಲಿಯೂ ಕೂಡ ಅನ್ಯಾಯ ಆಗಿದೆಯಾ, ಅಲ್ಲಿಯೂ ಕೂಡ ತಾರತಮ್ಯ ಇದೆಯಾ ಅಂತ ಅದನ್ನ ಸರಿಪಡಿಸೋದಕ್ಕೆ ಒಂದೆರಡು ಮೀಸಲಾತಿ ಯೋಜನೆಗಳನ್ನ ತಂದ್ರು. ನಮ್ಗೆ ಗೊತ್ತಿದೆ, ಕ್ರಿಶ್ಚಿಯನ್ ದಲಿತರಿಗೆ ಕೆಲವೊಂದು ಮೀಸಲಾತಿ ಅಂತ ತಂದಿದ್ರು ಕೆಲವು ಅನೇಕ ವರ್ಷಗಳ ಹಿಂದೆ. ಆದ್ರೆ ನೀವು ಅದನ್ನ ಗಟ್ಟಿಗೊಳಿಸ್ಬೇಕಾ? ಯಾಕಂದ್ರೆ ಈ ಧರ್ಮಗಳ ಬಗ್ಗೆ ಮಾತಾಡ್ತಿದ್ವಿ ನಾವೀಗ. ಕ್ರಿಶ್ಚಿಯನ್ ಅಂದ್ರೆ ಕ್ರಿಶ್ಚಿಯನ್, ಮುಸ್ಲಿಂ ಅಂದ್ರೆ ಮುಸ್ಲಿಂ. ಕ್ರಿಶ್ಚಿಯನ್ ಹಿಂದೂ ಹೆಂಗಾಗ್ತಾನೆ? ಒಕ್ಕಲಿಗ ಹಿಂದೂ ಅಕಾರ್ಡಿಂಗ್ ಕಾನ್ಸ್ಟಿಟ್ಯೂಷನ್.
ಅಲ್ಲ, ಅದಕ್ಕೆ ನಾನು ಅದಕ್ಕೆ ಒಂದು ಸ್ಪೆಷಲ್ ಕಾಯ್ದೆಯನ್ನೇ ಕೇಂದ್ರ ಸರ್ಕಾರ ತಂದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ, ಅದ್ರ ಬಗ್ಗೆ ನನ್ಗೆ ಡೀಟೇಲ್ ಹೆಚ್ಚಿಲ್ಲ. ಹಿಂದೆ ಆಯೋಗದ ಸದಸ್ಯರುಗಳು ಮಾತನಾಡೋ ಸಂದರ್ಭದಲ್ಲಿ ಅದಕ್ಕೆ ಕಾನೂನಾತ್ಮಕ ಬಲ ಇದೆ ಅಂತ ಅವರ ಅಭಿಪ್ರಾಯ ಆಗಿತ್ತು. ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಗೊತ್ತಿಲ್ಲ. ಅಲ್ಲ, ಆದಾಗ್ಯೂ ಕೂಡ ಇದ್ರಲ್ಲಿ ತೆಗ್ದಿದ್ದಾರೆ. ಮೊದಲಿಗೆ 33 ಉಪಜಾತಿಗಳನ್ನ ತೆಗೆದು ಹಾಕಿದ್ರು, ನಂತರ ಮತ್ತೆ 14 ಉಪಜಾತಿ ತೆಗೆದು ಹಾಕಿದ್ರು. ಈಗ ಆ ತರದ ಸಮಸ್ಯೆ ಇಲ್ಲಿ ಇಲ್ಲ. ಈಗ ದಲಿತ ಕ್ರಿಶ್ಚಿಯನ್ ಅಂತ ನೀವೇನ್ ಹೇಳ್ತಿದ್ದೀರಿ, ಬೇರೆ ಬೇರೆ ಕುರುಬ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಆ ತರದ್ ಇಲ್ಲ. ಅದೆಲ್ಲ ಸಮಸ್ಯೆ ಅಲ್ಲ. ಅದ್ರ ಪ್ರಶ್ನೆ ಇರೋದೇನಂದ್ರೆ, ನೇರವಾಗಿ ಇಬ್ಬರು ಸಂಸದರುಗಳು ನೀವು ಬಹಿಷ್ಕರಿಸಿ ಅಂತ ಕರೆ ಕೊಡೋದಿದೆಯಲ್ಲ, ಒಂದ್ ರಾಜ್ಯ ಸರ್ಕಾರ ಒಂದ್ ಸಮೀಕ್ಷೆ ಮಾಡ್ತಾ ಇದೆ, ನೀವು ಬೆಂಬಲಿಸ್ತಿರೋ ಇಲ್ವೋ ಬೇರೆ, ಆದ್ರೆ ನೀವು ಬಹಿಷ್ಕರಿಸಿ ಅಂತ ಕರೆ ಕೊಡೋದು ಎಷ್ಟು ಮಟ್ಟಿಗೆ ಸರಿ?
They are politicians Manjula. Tejasvi Surya ಆಗ್ಲಿ, ಪ್ರಹ್ಲಾದ್ ಜೋಶಿ ಆಗ್ಲಿ, they are politicians. ಅವರು ಒಂದು ರಾಜಕೀಯ ಪಕ್ಷದ ರಾಜಕಾರಣಿಗಳು. ಆ ರಾಜಕೀಯ ಪಕ್ಷಕ್ಕೆ ಅದರದ್ದೇ ಆದಂತ ಸಿದ್ಧಾಂತ ಮತ್ತು ನಾವು ಒಪ್ಲಿ ಬಿಡ್ಲಿ ಅವ್ರದೇ ಆದಂತ ಒಂದು ಇದಿದೆ, ಒಂದು ನೆಲೆಗಟ್ಟಿದೆ. ರಾಜಕೀಯವಾಗಿ ಹೇಳ್ತಾರೆ ಅವರು. ಅವ್ರು ಹೇಳ್ತಾರೆ ಬಹಿಷ್ಕರಿಸಿ ಅಂತ ಹೇಳ್ತಾರೆ. ಮತ್ತೆ ಅನೇಕ ತಪ್ಪು ನಿರ್ಧಾರಗಳನ್ನ ಬಹಿಷ್ಕಾರ ಮಾಡೋ ಹಕ್ಕು ಪ್ರತಿಯೊಬ್ಬನಿಗೂ ಇದೆ. ನಾವು CAA NRC ಬಹಿಷ್ಕಾರ ಮಾಡಿಲ್ವಾ? ಅನೇಕ ಯೋಜನೆಗಳನ್ನ ಬಹಿಷ್ಕಾರ ಮಾಡಿಲ್ವಾ? ಮಾಡ್ತೇವೆ. ಆದರೆ ಆ ಎಲ್ಲದರ ಮಧ್ಯೆ ಸರ್ಕಾರ ಈ ಒಂದು ಸ್ಪಷ್ಟ ನಿಲುವನ್ನ ತಗೋಬೇಕಾಗ್ತದೆ. ಇದು ಜಾತಿ ಗಣತಿನ ಸಮೀಕ್ಷೆನ ಮತ್ತೆ ಇದು ಮೂರನೇ ಸರ್ತಿ ಆಗ್ತಾ ಇದೆ. ಕಾಂತರಾಜು, ಜಯಪ್ರಕಾಶ್ ಹೆಗಡೆ, ಆಮೇಲೆ ಇನ್ನೊಂದು ಸರ್ತಿ, ಮೂರನೇ ಸರ್ತಿ ಇದು ತಪ್ಪನ್ನ ಮೊದಲು ಸರ್ಕಾರ ತಾನು ಹಿಂದೆ ಮಾಡಿದ ತಪ್ಪುಗಳನ್ನು ಸರಿಪಡಿಸ್ಕೋಬೇಕು. ಮತ್ತೆ ಅದೇ ತಪ್ಪನ್ನು ಮಾಡಕ್ ಹೊರಟು ಮತ್ತೆ ಅದಕ್ಕೊಂದು ಡೆಡ್ ಲೈನ್ ಹಾಕಿ ಏನಂತ ದೊಡ್ಡ ಅವಸರ ಇದೆ 7ನೇ ತಾರೀಕು ಒಳಗಡೆ ಮುಗಿಬೇಕು ಅಂತ. ಇಷ್ಟು ದೊಡ್ಡ ರಾಜ್ಯದಲ್ಲಿ 7 ಕೋಟಿ ಜನ ಇರುವಂತ ರಾಜ್ಯದಲ್ಲಿ, ಸುಮಾರು 2 ಕೋಟಿ ಮನೆಗಳು ಇರುವಂತ ಕುಟುಂಬಗಳು ಇರುವಂತ ರಾಜ್ಯದಲ್ಲಿ ಏನಂತ ಅವಸರ? ಯಾರು ನಿಮಗೆ ಡೆಡ್ ಲೈನ್ ಕೊಟ್ಟಿದ್ದಾರೆ? ಯಾರ ಮೇಷ್ಟ್ರು ಡೆಡ್ ಲೈನ್ ಕೊಟ್ಟಿದ್ದಾರೆ ನಿಮ್ಗೆ ಈ 15 ದಿವಸ ಮಾಡಿ ಅಂತ? ಇದನ್ನು ಸ್ವಲ್ಪ ಕೂಲಂಕುಷ ಪರಿಶೀಲನೆ ಮಾಡಿ, ಕೂಲಂಕುಷ ಅಧ್ಯಯನ ಮಾಡಿ, ಒಂದು ಸಮಾಧಾನದಿಂದ ಸಮಚಿತದಿಂದ ಮಾಡಬಹುದಲ್ಲ. ರಾಜಕಾರಣ ಬಿಡಿ, ನೀವು ಬಿಜೆಪಿಯನ್ನ ಅಥವಾ ಹಿಂದುತ್ವವಾದಿಗಳನ್ನ, RSS ಅನ್ನ ನೀವು ನಿಮ್ಮ ಕಾನ್ಫಿಡೆನ್ಸ್ ತಗೋಬೇಕಾಗಿಲ್ಲ. ಆದ್ರೂ ಕೂಡ ನೀವು ಸರ್ವೆ ಮಾಡುವಾಗ, ನೀವು ಒಂದು ಗಣತಿನೋ ಸಮೀಕ್ಷೆ ಮಾಡುವಾಗ ನಿಮಗೊಂದು ಸ್ಪಷ್ಟತೆ ಬೇಕಲ್ಲ. ಈಗ ನಿಮ್ಮ ಕ್ಯಾಬಿನೆಟ್ ಅಲ್ಲೇ ಭಿನ್ನಾಭಿಪ್ರಾಯ ಇದೆ, ಸಿದ್ದರಾಮಯ್ಯ ಸರ್ಕಾರದ ಸಂಪುಟದಲ್ಲೇ ಭಿನ್ನಾಭಿಪ್ರಾಯ ಇದೆ, ಅಲ್ಲಿ ಒಕ್ಕಲಿಗ ನಾಯಕರು, ಅಲ್ಲಿ ಲಿಂಗಾಯತ ನಾಯಕರು, ಅನೇಕ ನಾಯಕರು ಭಿನ್ನಾಭಿಪ್ರಾಯ ಇದೆ. ನೀವು ನಿಮ್ಮ ಸಂಪುಟವನ್ನೇ ಸಂಪೂರ್ಣವಾಗಿ ನಿಮ್ಗೆ ಕಾನ್ಫಿಡೆನ್ಸ್ ತಗೊಂಡಿಲ್ಲ ಅಂದ್ರೆ, ಅದ್ರ ಜೊತೆಗೇನೆ ಈ ಕೆಲಸ ಸರ್ವೇಯರ್ಸ್ಗಳು, ಶಿಕ್ಷಕರಾಗ್ಲಿ ಬೇರೆಯವರಾಗ್ಲಿ, ಅವರ ತಾಪತ್ರೆಗಳನ್ನು ಕೇಳ್ದೇನೆ ಈಗ್ಲೇ ಮಾಡ್ಬೇಕು ಅಂತ ಡೆಡ್ ಲೈನ್ ಕೊಡೋದು ಎಷ್ಟು ಸಮಂಜಸ ನನಗೆ ಅರ್ಥ ಆಗೋದಿಲ್ಲ. ಯಾಕಿಷ್ಟು ಅವಸರದಲ್ಲಿ ಮಾಡುವಂತ ಅಗತ್ಯ ಏನಿದೆ?
ಕರೆಕ್ಟ್, ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ, ಆದ್ರೆ ಮುಗಿಸ್ತಾರ ಅನ್ನೋದು ಕೂಡ ಬಹಳ ದೊಡ್ಡ ಪ್ರಶ್ನೆ. ಇಟ್ನಾಳ್ ಅವರೇ, ಈ ವಿಚಾರದ ಬಗ್ಗೆ ಇಷ್ಟೊತ್ತು ತಮ್ಮ Point of View ಅನ್ನ ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ.
ನಮಸ್ಕಾರ.